ವೀಕ್ಷಕರೇ ನಮಸ್ಕಾರ. ಮತ್ತು ಸಮಯ ಕತ್ಲಾಗಿದೆ, ಬೆಳಕು ಸ್ವಲ್ಪ ಲೈಟಾಗಿ ಮಂದಗತಿ ಬೆಳಕು. ನಮ್ಮ ಕನ್ನಡದವ್ರು ಸಿಕ್ಕಿದ್ದಾರೆ, ಹಾಗಾಗಿ ಮಾತಾಡಿಸ್ತಾ ಇದ್ದೀನಿ. ಅಕ್ಕ, ನೀವು ಯಾವ ಊರು?
ಬೆಂಗಳೂರು.
ಬೆಂಗಳೂರು. ಈಗ ಈ ವಾತಾವರಣಕ್ಕೆ ನೀವು ಸೆಟ್ ಆಗಿದ್ದೀರಾ, ಇಲ್ಲಿನ ಪದ್ಧತಿನ ನೀವು ಅಳವಡಿಸ್ಕೊಂಡು ಕೆಲಸ ನೀವು ನೋಡ್ತಾ ಇದ್ದೇನೆ ಆಗಲೇ. ಯಾಕಂದರೆ ಈಗ ತುಂಬ ಜನ ಇಲ್ಲೊಂದು prear ಮಾಡಿದ್ರು, ಮತ್ತು ಇದೇನೋ ಒಂದು ರೀತಿ ನಮ್ಗೆ ಅನುಭವಕ್ಕೆ ಇದು ಹೊಸದಂತ ಅನಿಸುತ್ತೆ. ಇದು ಹೆಂಗೆ ನಿಮ್ಗೆ ಇಷ್ಟ ಆಯಿತು, ಏನಕ್ಕೆ ಇಲ್ಲಿದ್ದೀರಾ?
ಇಲ್ಲಿ ನಿಜವಾದ ಪರಮೇಶ್ವರನ ಇದ್ದಾರೆ ಅಂತ ಗೊತ್ತಾಯ್ತಲ್ಲ. ನಮ್ಮ ಜೀವನದಲ್ಲಿ ಏನಿದೆ, ನಾವು ಜೀವ ನಾವು ಹುಟ್ಟಿದ್ ಯಾಕೆ ಅಂತ ಮೊದಲಿಂದ ಹುಡುಕ್ತಾ ಇದ್ವಿ ನಾವು. ಇಲ್ಲಿ ಬಂದ ತಕ್ಷಣ ಒಂದು ನಿಜ ಇಲ್ಲಿ ಕೇಳಿದಾಗ, ಎಲ್ಲರ ಮಾತು ಕೇಳಿದಾಗ, ಎಲ್ಲರನ್ನೂ ನೋಡಿದಾಗ ನಮ್ಗೇನು ಅನ್ನಿಸ್ತು ಅಂದರೆ, ನಿಜವಾದ ನಿಜವಾದ ದೇವರೇ ಇಲ್ಲಿದ್ದಾರೆ. ಆ ಮಾತಲ್ಲಿ ಏನಿದೆ ಅಂದರೆ, ನಿಮ್ಮ ಜೀವಕ್ಕೆ ಬೇಕಾಗಿದ್ದಿದೆ ಇಲ್ಲಿ ಅಂತ ಹೇಳ್ಬಿಟ್ರು ಫಸ್ಟಾಗಿ.
ಓಕೆ,
ನಿಮ್ಮ ನಿತ್ಯ ಜೀವಕ್ಕೆ ಬಂದಿದ್ದೀರಾ ನೀವು, ಅನಿತ್ಯಕ್ಕೆ ಹೋಗಕ್ಕೆ ಬಂದಿಲ್ಲ ಅಂತ ಗೊತ್ತಾಯ್ತು ನಮಗೆ. ನಾವು ನಿತ್ಯಕ್ಕೋಸ್ಕರ ಬಂದಿರೋದು, ಅನಿತ್ಯಕ್ಕೆ ಹೋಗಕ್ಕಲ್ಲ. ಹೆಂಗೆ ಅಂದರೆ, ರಾಘವೇಂದ್ರ ಸ್ವಾಮಿಗಳು ಇವ್ರನ್ನೆಲ್ಲ ಹೋಗಿ ನಾವು ಪೂಜೆ ಮಾಡ್ತಿದ್ದಾಗ ಅವ್ರನ್ನೆಲ್ಲ ಹೋಗಿ ಜೀವ ಪ್ರಯಾಣ ಆಗಿದ್ದಾರೆ ಅವರು ಅಂತ ಅಂದ್ಬಿಟ್ಟು ಸಮಾಧಿಗೆ ಹೋಗಿ ಪೂಜೆ ಮಾಡ್ತೀವಿ ನಾವು. ಹೂವು ಹಣ್ಣು ಕಾಯೆಲ್ಲ ಒಡೆದು ದಕ್ಷಿಣೆಗಳೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಇಲ್ಲಿ ಬಂದು ನೋಡಿದಾಗ ಅವರು ತಪಸ್ಸಿಗೆ ಹೋಗಿದ್ದಾರೆ, ಅವರು ಜೀವ ಪ್ರಯಾಣ ಆದರು. ಇವ್ರು ತಪಸ್ಸಲ್ಲಿ ಕೂತ್ಕೊಂಡು ಇನ್ನೂ ಎಲ್ಲರಿಗೂ ಜೀವ ಪ್ರಯಾಣ ಕೊಡ್ತೀನಿ ಬನ್ನಿ ಬನ್ನಿ, ನೀವು ಎಲ್ಲಿಂದ ಬಂದಿದ್ದೀರಾ ಅಲ್ಲಿಗೆ ಬನ್ನಿ ಅಂತ ಕರಿತಾ ಇದ್ದಾರಲ್ಲ.
ಅದಕ್ಕೋಸ್ಕರ ನಮಗೆ ತುಂಬ ಇಷ್ಟ ಆಯಿತು. ನಮಗೆ ಇಲ್ಲಿ ಅದೇ ಬೇಕು ನಮಗೆ, ನಾವು ಜೀವ ಪ್ರಯಾಣ ಆಗಬೇಕು, ನಾವು ಹಿಂಗಿರ್ಬೇಕು ಅಂತಲೇ ಇಲ್ಲೇ ಉಳ್ಕೊಂಬಿಟ್ವಿ.
ನೀವೀಗ ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ನಾವು ಏಳು ವರ್ಷದಿಂದ ಬರ್ತಾ ಇದೀವಿ.
ಏಳು ವರ್ಷ.
ಮೂರು ವರ್ಷದಿಂದ ಇಲ್ಲೇ ಇದೀವಿ.
ನಿಮ್ಮ ಅಂದರೆ ಫುಲ್ ಫ್ಯಾಮಿಲಿ ನೀವು ಮತ್ತು ಯಜಮಾನರು, ಮಕ್ಕಳು ಎಲ್ಲ ಇಲ್ಲೇ?
ಎಲ್ಲರೂ ಬರ್ತಾರೆ. ನಾವಿಬ್ರು ಇಲ್ಲಿದ್ದೀವಿ ಈಗ. ಎಲ್ಲರೂ ಹಬ್ಬಕ್ಕೆ ಕೊಡಿಗಳಿಗೆಲ್ಲ ಬರ್ತಾರೆ ಮಕ್ಕಳು.
ಅಂದ್ರೆ ಆಗಾಗ ಬಂದು ಹೋಗ್ತಾರೆ?
ಆಗಾಗ ಬಂದು ಹೋಗ್ತಾರೆ.
ಬಟ್ ಅವ್ರು ಕೆಲಸ ಮಾಡ್ಕೊಂತ
ಕೆಲಸ, ಒಬ್ಬ ಮಗ ಒಬ್ಬ ಮಗಳು.
ಎಲ್ಲಿ ಕೆಲಸ ಮಾಡ್ತಾರೆ ಹೇಳ್ರಿ?
ಎಲ್ಲಿ ಮಾಡ್ತಾರೆ?
ಅವ್ರದೆಲ್ಲ ಆಫೀಸ್ಗೆ ಹೇಳಕ್ ಬರಲ್ಲ ನಮಗೆ. ಸಾಫ್ಟ್ವೇರ್ಗಳು ಸಾಫ್ಟ್ವೇರ್ ಅಂತಾನೆ ಇಟ್ಕೊಳ್ಳಿ.
ಸಾಫ್ಟ್ವೇರ್ ಇಲ್ಲಿ ಹೊರ ಹೊರಕಲಲ್ಲಿ ನಮ್ಮ ಅಳಿಯ ಕೆಲಸ ಮಾಡ್ತಾರೆ, ಮಗಳು ಅಳಿಯ.
ಮಗಳು ಮಗಳು ಅಳಿಯ ಕೆಲಸ ಮಾಡ್ತಾರೆ.
ಹಾಂ,
ಮಗ ಬಂದ್ಬಿಟ್ಟು ಅದು ಯಾವುದೋ ಒಂದು ಇದ್ರಲ್ಲಿ ಕಂಪ್ನಿ, ಅದು ಹೇಳಕ್ ಬರಲ್ಲ ಬಿಡಿ ನಮ್ಗೆ ಹೆಸರುಗಳು.
ಇರಲಿ, ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಾವ್ರೆ.
ಹ್ಞೂ
ಅದೇ ಹ್ಞೂ.
ಬಟ್ ಈ ಒಂದು ನಿಮಗೆ ಹಾಂ ಅಂದರೆ ಇಲ್ಲಿಂದು ನಿಮಗೆ culture ಇಷ್ಟ ಆಯಿತು.
ಒಬ್ಬನೇ ಮಗ ಒಬ್ಬಳೇ ಮಗಳು.
ಮತ್ತು ಇವಾಗ ನೀವು ಏನು ಸಾಧನೆ ಮಾಡ್ತಾ ಇದ್ದೀರಾ ಇಲ್ಲಿ?
ತುಂಬ
culture ಅಂತಂದರೆ ಮುಖ್ಯವಾಗಿ ಇಲ್ಲಿ ಏನಪ್ಪ ಅಂತಂದರೆ, ಹೊರಗಡೆ ನಾವು ಅಂದರೆ ಅಲ್ಲಿ ಸತ್ ಸತ್ತೋಗ್ತಾರೆ ಅಂತಾರೆ,
ಸಾಧನೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಇಲ್ಲಿ ಅಡಕಮ್ ಅಂತ ಹೇಳ್ತಾರೆ. ಜೀವೈಕ್ಯ. ನಾವು ಬಂದಿರೋದು ಬಂದು ತಿರು ನಾವು ದೇವರಿಂದ ಬರ್ ಬರ್ತೀವಲ್ಲ ನಾವು ಮೇಲಿಂದ, ತಿರ್ಗಿ ಅವ್ರ ಹತ್ರ ನಾವು ನಾವು ಸೇರ್ತಾ ಹೋಗಿ ಸೇರ್ಕೋಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಗೆ ಜನಗಳಿಗೆ ಹೊರಗಡೆ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೋಗಿ ಬೇಡ್ಕೊತಾ ಇರ್ತೀವಿ ನಾವು, ಏನೋ ಅವರು ದೇವರು ನಮಗೆ ಕೆಲಸಗಾರರ ಇಲ್ಲ.
ಹ್ಞೂ ಹ್ಞೂ ಇಲ್ಲ.
ಏಕೆಂದರೆ ಅವರು ಹೋಗ್ಬಿಟ್ಟು ನಮಗೆ ಅದು ಕೊಡು, ನನಗೆ ಇದು ಕೊಡು, ನನಗೆ ಹಂಗೆ ಮಾಡು ಹಿಂಗೆ ಮಾಡು ಅಂತ ಕೇಳ್ಕೊತೀವಿ. ಅಂದರೆ ದೇವ್ರು ಸೃಷ್ಟಿ ಮಾಡಿರೋರು ನಮಗೆಲ್ಲ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ತಿಳ್ಕೊಳ್ದೆ ನಾವೇನು ಮಾಡ್ತಾಯಿವಿ, ಹೋಗಿ ಕಲ್ಲು ಕೈ ಮುಗಿತಾ ಇರ್ತೀವಿ. ಅದಕ್ಕೋಸ್ಕರ ಇಲ್ಲಿ ಬಂದ ಮೇಲೆ ನಿಜವಾದ ದೇವರು ಒಬ್ಬರು ಗುರುವಾಗಿ ಬಂದು ಇಲ್ಲಿ ನಮಗೆ ಹೇಳಿದ್ಮೇಲೆ, ನಮ್ಮ ಜೀವದ ಬಗ್ಗೆ ತಿಳಿಸಿದ ಮೇಲೆ ನಮ್ಗೆ ಗೊತ್ತಾಯಿತು, ಓ ಇಲ್ಲಿ ನಮಗೆ ಇಂಪಾರ್ಟೆಂಟ್ ಇದೆ ಅಂತಂದ್ಬಿಟ್ಟು ನಾವು ಇಲ್ಲಿ ಸಾಯಬಾರ್ದು, ನಾವು ತಿರ್ಗಾ ನಾವು ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಇಲ್ಲೇನಪ್ಪ ಅಂದರೆ ಇಲ್ಲಿ ಜೀವ ಪ್ರಯಾಣ ಆಗ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ನಮ್ಮಲ್ಲಿ ಇರೋ ಸತ್ತು ಹೊರಗಡೆ ಇರುತ್ತೆ, ನಾವು ಐಕ್ಯ ಆಗ್ತೀವಿ.
ಒಳಗೆ ಉಳಿಸ್ಕೊ. ಹಾಂ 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 ಹ್ಞೂ
ಅಲ್ಲಿ ಅಂತಂದರೆ ನಮ್ಮ ಸತ್ತು ಹೊರಗಡೆ ಹೊರ್ಟೋಗುತ್ತೆ.
ಹ್ಞೂ
ಅಲ್ಲಿ ಒಂದು ದಿವಸ ನೀವು ಇಡೋಕ್ಕಾಗಲ್ಲ. ನೀವು ಎಣಬಾರ ಅಂತ ಹೇಳ್ತಾರಲ್ಲ, ಥರ ಎಣಬಾರ ಹಾಕ್ತಾರೆ, ಮತ್ತು ನಾತ ಬರುತ್ತೆ, ಒಂಥರ ಇದು ಬರುತ್ತೆ, ಸ್ಮೆಲ್ ಬರುತ್ತೆ.
ಸ್ಮೆಲ್ ಬರುತ್ತೆ, ಭಾರ ಬರುತ್ತೆ. ಹೌದು.
ಇಲ್ಲ, ಅದೆಲ್ಲ ಏನೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಒಂದು ನೀವು ಒಂದು ದಿವಸ ಅಲ್ಲ, ಒಂದು ವಾರ ಇಟ್ಟರು ಏನೂ ಆಗಲ್ಲ, ಹಿಂಗಿರುತ್ತೆ ಹಂಗೆ ಇರುತ್ತೆ ಬಾಡಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಕೈ ಕಾಲು ಎಲ್ಲ ನಿಮಗೆ ಆ್ಯಕ್ಷನ್ ಆಗುತ್ತೆ, ಒಳ್ಳೆ ಮೈ ಬಿಸಿ ಇರುತ್ತೆ.
ಸೋಮಣ್ಣವರೆಲ್ಲ ಹೇಳಿರ್ತಾರಲ್ಲ,
ಓಕೆ ಓಕೆ.
ಹ್ಞೂ
ಸೋಮಣ್ಣವ್ರದ್ದು ಫಸ್ಟ್
ಹಾಂ, ಅಂದರೆ ಮೈ ಬಿಸಿನೂ ಇರುತ್ತೆ ಒಂದು ವಾರ ಆದಮೇಲೆ.
ಹಾಂ, ಬಿಸಿನೂ ಇರುತ್ತೆ, ಒಂದು ವಾರ ಆದರೂ ಬಿಸಿ ಇರುತ್ತೆ. ನೀವು ತೀರ್ಥ ಕೊಟ್ಟರೆ ತೀರ್ ಇಲ್ಲಿ ಇದು ತೀರ್ಥ
ಇದು ಮಿರಕಲ್ ಥರ.
ರಿಯಲ್ಲ.
ಕೊಟ್ಟರೆ ತೀರ್ಥ ಕುಡಿಯುತ್ತೆ, ಆ ಥರ ಇರುತ್ತೆ.
ಹಾಂ,
ಅದು ನೀವು ಕಣ್ಣಾರೆ ನೋಡ್ಬೋದು ಇಲ್ಲಿ. ಏಕೆಂದರೆ ಅದು ನಾವು ಕಣ್ಣಾರೆ ನೋಡಿ ಇದು ನಮಗೆ ಬೇಕು.
ಓಕೆ. ಹಾಂ, ಪ್ರತಿಯೊಬ್ಬರಿಗೂ ಹಂಗೆ ಆಗುತ್ತಾ ಇಲ್ಲಿ?
ಹೌದೌದು, ಪ್ರತಿಯೊಬ್ಬರಿಗೂ ಹಂಗೆ ಆಗುತ್ತೆ. ಇಲ್ಲಾಂದರೆ ಪ್ರತಿಯೊಬ್ಬರು ಅಂದರೆ ಇಲ್ಲಿ ಬಂದು ಇದ್ದವ್ರಿಗೆ ಇದ್ದು
ಇಲ್ಲಿ ಸೇವೆ ಇಲ್ಲಿ ಇದ್ದವ್ರಿಗೆ, ಹಾಂ,
ಇಲ್ಲಿ ಇದ್ದವ್ರಿಗೆ ಅಂತಲ್ಲ, ಅವು ದೇವ್ರು ನಿಜವಾದ ದೇವ್ರು ಅಂತ ನಂಬ್ದವ್ರಿಗೆ.
ನಮ್ಮ ಇವ್ರ ಹತ್ರ ಪಡ್ಕೊಂಡು ನಂಬಿ ನಂಬಿ ಅವ್ರನ್ನ
ನಂಬಿಕೆ ಇರೋರಿಗೆ.
ಇವಾಗ ನಮ್ಮ ತಂದೆನ ತಂದೆ ಅಂತ ನಿಜವಾಗ್ಲೂ ನಂಬಿಟ್ರೆ ತಾನೇ
ಪಡ್ಕೊಂಡು ಅವರು
ಹಾಂ, ಹೌದು ಹೌದು.
ತಂದೆ ಅನ್ನಿಸ್ಕೊಳಕ್ ಸಾಧ್ಯ. ನಮ್ಮ ತಾಯಿನ ಪ್ರಶ್ನೆ ಹಾಕ್ತೀವಾ, ಇವರೇ
ಮಾಡ್ತಾ ಇದ್ದು ಇಲ್ಲಿ ಅದು
ಹ್ಞೂ
ನಮ್ಮ ನಿಜವಾದ ತಂದೆ ಅಂತ?
ನಡೀತಾ ಐತೆ. ಅದು ನೋಡಿ ನಾವು ಇದು ನಮ್ಗೆ ಬೇಕು
ಇಲ್ಲ ಅಲ್ವಲ್ಲ.
ಹ್ಞೂ
ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಬಂದು ಇಲ್ಲಿ ಸಾಲೆವಾಸಿ ಆಗಿದ್ದು ಅದನ್ನು ನಾವು ಇದು
ಸೊ ನೀವೀಗ ಕಂಟಿನ್ಯೂ, ಇದು ಕಂಟಿನ್ಯೂ ಜೀವನ ಪೂರಾ ಇಲ್ಲಿ ನೀವು ಕಂಟಿನ್ಯೂ ಆಗಿಬಿಡುತ್ತೆ.
ಹೌದೌದು, ನಾವು ಇಲ್ಲಿ ಅಡಕಮಾಗೋವರೆಗೂ ನಾವು ಇಲ್ಲೇ ಇರ್ತೀವಿ.
ಹ್ಞೂ
ಯಾಕೆಂದರೆ ನಾವು ದಿನ ದಿನ ಇಲ್ಲಿ ಬಂದು ಒಣಕ ಮಾಡ್ತೀವಲ್ಲ, ನಮಗೆ ಒಂದೊಂದು ಒಣಕದಲ್ಲಿ ನಮಗೆ ಫಲ ಸಿಗುತ್ತೆ.
ಹ್ಞೂ ಹ್ಞೂ
ಇವಾಗ ಫಲ ನಾವು ಈ ಥರ ಇವಾಗ ಸ್ಕೂಲ್ಗೆ ಹೋಗೋದೆ ಇವಾಗ ಅದು ಹೇಳಿದ್ರಲ್ಲ ಎಕ್ಸಾಮ್, ಆ ಥರ ನಮಗೆ ನಾವು ಕ್ಲಾಸ್ ಎಷ್ಟು ಕ್ಲಾಸ್ ಅಟೆಂಡ್ ಮಾಡ್ತೀವಿ, ಅಂದರೆ ಎಷ್ಟು ಮಾರ್ಕ್ ಬರುತ್ತೆ ಅದು ತರ್ಕೊಂಡು ತರ್ಕೊಂಡು ನಮಗೆ ಉನ್ನತ ಸ್ಥಾನಕ್ಕೆ ನಾವು ಹೋಗೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಸೊ ವೀಕ್ಷಕರೇ, ತುಂಬ ಇದು ಸ್ಪೆಷಲ್ ಆಗಿದೆ. ಯಾಕಂದರೆ ಈ ಥರದ್ದೊಂದು culture ನ ನಾವು ಇದುವರೆಗೂ ಎಲ್ಲೂ ನೋಡಿಲ್ಲ. ಈ culture ಗಳಲ್ಲಿ ನಡೀತಾ ಇದೆ ಅಂದರೆ ಇದರಿಂದ ಒಂದು ಸಂಪೂರ್ಣವಾದ ಬೇರೆ ಥರದ್ದೇ ಒಂದು ವಿಚಾರ ಐತೆ. ಸೊ ಅದನ್ನು ಸೋಮಶೇಖರ್ ಸರ್ ಕಡೆಯಿಂದ ನಾನು ಮುಂದೆ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಮಾತಾಡಿಸ್ತಾ ಹೋಗ್ತೀನಿ. ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ. ನಮಸ್ಕಾರ.